ಯಾಕೆಂದರೆ ಆಫ್ ಸಿ ನಾನೇ ನೇರವಾಗಿ ನೋಡಿದ್ದೀನಿ ಯಾಕೆಂದ್ರೆ ನೀವು ಅದರಲ್ಲಿ ಮುಂದಾಡುವಾಗ ನಿಂತಿರ್ತೀರ ನೀವೇ ಮೈನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಇರ್ತೀರ ನಿಮ್ಮನ್ನ ಬಂದು ಮಾತಾಡ್ಸೋದಿರಬಹುದು ನಿಮ್ಮ ಟೀಮ್ಗೆ ಅಪ್ರಿಸಿಯೇಷನ್ಸ್ ಬರೋದಿರಬಹುದು ಡಸ್ ನೆಕ್ಸ್ಟ್ ಲೆವೆಲ್ ಅನ್ಸುತ್ತಲ್ಲ ಐ ಡೋಂಟ್ ಬಿಲೀವ್ ಐ ಎಮ್ ಸೆಂಟರ್ ಆಫ್ ಅಟ್ರಾಕ್ಷನ್ ಐ ಬಿಲೀವ್ ಬಡಿ ಹೂ ಗೋಸ್ ಆನ್ ಸ್ಟೇಜ್ ಇಸ್ ಸೆಂಟರ್ ಆಫ್ ಅಟ್ರಾಕ್ಷನ್ ಬಿಕಾಸ್ ಬಿಜು ಇಸ್ ಅ ವಾಸ್ಟ್ ಆಡಿಯನ್ಸ್ ಪ್ಲೇಸ್ ಆ್ಯಂಡ್ ಎವ್ರಿಬಡಿ ಇಸ್ ಪರ್ಫಾರ್ಮಿಂಗ್ ಫಾರ್ ಸಂಬಡಿ ದೆರ್ ಇಸ್ ನೋ ವೆರ್ ಯಫ್ ದೇರ್ ಇಸ್ ನೋ ಸೆಂಟರ್ ಸ್ವಾರ್ಥ ಇಲ್ಲ ಸ್ವಾರ್ಥ ಅನ್ನೋದು ಕಾನ್ಸೆಂಟ್ ಹೈಲೈಟ್ ಆಗ್ಬೇಕು ಅನ್ನೋದಿಲ್ಲ ಅಂತದ್ದೇ ಯಾಕಂದ್ರೆ ಎಲ್ ಆಡಿಯನ್ಸ್ ಎಲ್ಲ ಸುತ್ತಲೂ ಇರ್ತಾರೆ ಸೊ ನಮ್ಮ ಆಡಿಯನ್ಸ್ ನಾವು ಡಾನ್ಸ್ ಪರ್ಫಾರ್ಮೆನ್ಸ್ ಹೆಂಗ್ ಕೇಟರ್ ಮಾಡ್ತೀವಿ ಅಂದ್ರೆ ಅದು ಎಲ್ಲ ಆಡಿಯನ್ಸ್ಗೂ ಮುಟ್ಬೇಕು ಸೊ ಸ್ಟಾರ್ಟಿಂಗ್ ಫನ್ ಫಸ್ಟ್ ಪರ್ಸನ್ ಟು ದ ಲಾಸ್ಟ್ ಪರ್ಸನ್ ಹೂವೆವರ್ ಇಸ್ ಆನ್ ಸ್ಟೇಜ್ ಇಸ್ ದ ಸೆಂಟರ್ ಸ್ಟೇಜ್ ಸೆಂಟರ್ ಅಟ್ರಾಕ್ಷನ್ ಅಂಡ್ ಇಸ್ ದ ಮೈನ್ ಪರ್ಸನ್ ಬಿಕಾಸ್ ಎವ್ರಿಬಡಿ ಈಸ್ ವಾಚಿಂಗ್ ಎವ್ರಿಬಡಿ देर इज नो नथिंग के हि ईज द मेन पर्सन और शी इज द मेन पर्सन नथिंग कमिंग टू जनर प्रीति इट्स विज फील वेरी लकीी एंड देर इज लॉर्ड ऑफ ग्राटिट्यूड फ्रम आर सै टू एवरीबडी हू कम्स टू वॉच एंड गिव सो मच्च लव बिकॉज कल ना कलाविधा अरे इफ ई पर्फॉम ओनली पर्फॉम इफ ई हव एंड ऑडियंस ಅದರ್ವೈಸ್ ದರ್ ಇಸ್ ನೋ ಪಾಯಿಂಟ್ ಇನ್ ಜಸ್ಟ್ ಲರ್ನಿಂಗ್ ಮತ್ತು ಪ್ರೀತಿ ಒಂದು ಫೋರ್ಸ್ ಬರುತ್ತಲ್ವಾ ಸಮಥಿಂಗ್ ದಟ್ ವಿಟ್ಸ್ ಇಟ್ಸ್ ಲಿವ್ ಫಾರ್ ಆ ಸ್ಟೇಜ್ ಗೆ ಹೋಗಿಂಗ್ ಸೋ ಬ್ಲೆಸ್ ಎಕ್ಸ್ಟ್ರೀಮ್ಲಿ ಬ್ಲೆಸ್ಡ್ ವೀರ್ ಎಕ್ಸ್ಟ್ರೀಮ್ಲಿ ಪ್ರಿವ್ಲೇಜ್ ದಟ್ ವಿ ಗೆಟ್ ಟು ಡಾನ್ಸ್ ಫಸ್ಟ್ಲಿ ಎಷ್ಟೊಂದು ಜನಕ್ಕೆ ಒಂದು ಅವಕಾಶ ಸಿಗುವಂಥದ್ದೇ ಕಡಿಮೆ ಅದರಲ್ಲಿ ನಮಗೆ ಪ್ರತಿ ಸಲ ಒಂದು ಅವಕಾಶ ಸಿಗುತ್ತೆ ಆ ಅವಕಾಶದ ಅಲ್ಲದೆ ವಿ ಗೆಟ್ ಟು ರಿಸೀವ್ ಸೋ ಮೆನಿ ಬ್ಲೆಸ್ಸಿಂಗ್ಸ್ ಆ್ಯಂಡ್ ಲವ್ ಡಿರೆಕ್ಟ್ ಆಗಿ ದಟ್ ಈಸ್ ಸಮಥಿಂಗ್ ಕ್ರೇಜಿ ಆ್ಯಂಡ್ ವಿಟ್ ಇಸ್ ಆಲ್ವೇಸ್ ಕೌಂಟ್ ಆಫ್ ಬ್ಲೆಸ್ಸಿಂಗ್ಸ್